ಹೊರಗುತ್ತಿಗೆದಾರರನ್ನ ಕಾಯಂಗೊಳಿಸಲು ಅಧಿಕಾರಿಗಳ ನಿರ್ಲಕ್ಷ್ಯ ಕೆ.ಭರತ್ ಹೇಳಿಕೆ. ಹೌದು, ರಾಜ್ಯದಲ್ಲಿ ಮೆಸ್ಕಾಂ, ಚೆಸ್ಕಾಂ, ಬೆಸ್ಕಾಂ ಇಲಾಖೆಯಲ್ಲಿ ಸುಮಾರು 15 ವರ್ಷದಿಂದ 20 ವರ್ಷ ಹೊರಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದ ನೌಕರನ್ನ ಕಾಯಂಗೊಳಿಸಲು ಅಧಿಕಾರಿಗಳು ಮುಂದಾಗಬೇಕೆಂದು ಕಾಂಗ್ರೆಸ್ ಮುಖಂಡ ಕೆ.ಭರತ್ ಒತ್ತಾಯಿಸಿದರು. ಅವರು ಮಂಗಳವಾರ ಮೂಡಿಗೆರೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಚಿಕ್ಕಮಗಳೂರು ಇಂಧನ ಇಲಾಖೆಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕರ್ತವ್ಯ ನಿರ್ವಹಿಸುತ್ತಿದ್ದ special operator, special helpers, gangman ಮತ್ತು ಮೀಟರ್ ರೀಡರ್ ಇವುಗಳನ್ನು ಗುತ್ತಿಗೆ ಪಡೆದಂತ ಕಂಪನಿಯ ಮಾಲೀಕರು ಸುಮಾರು 15ರಿಂದ 20 ವರ್ಷ ಹಗಲುರುಳೆನ್ನದೇ ಗುಡ್ಡಗಾಡು ಪ್ರದೇಶಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕಳೆದ ಕೆಲ ತಿಂಗಳ ಹಿಂದೆ ಇವರುಗಳನ್ನ ಕ್ಷುಲ್ಲಕ ಕಾರಣಕ್ಕೆ ಕೆಲಸಗಳಿಂದ ಕೈ ಬಿಡಲಾಗಿದೆ. ಇದು ಸರಿಯಲ್ಲ ಎಂದು ತಿಳಿಸಿದರು. ಈ ಬಗ್ಗೆ ರಾಜ್ಯ ಇಂಧನ ಮಂತ್ರಿ ಕೆಜೆ ಜಾರ್ಜ್ ಅವರಲ್ಲಿ ಉತ್ತರ ಕರ್ನಾಟಕ ಭಾಗದ ನೌಕರರು ತಮ್ಮ ಸಮಸ್ಯೆಗಳನ್ನ ಸಚಿವರಲ್ಲಿ ಮನವಿ ಮಾಡಿಕೊಂಡಾಗ ಸಚಿವರು ರಾಜ್ಯದಲ್ಲಿ ಈ ತೊಂದರೆಗೆ ಒಳಪಟ್ಟಿರುವವರನ್ನ ಒಳಗುತ್ತಿಗೆ ಆಧಾರದ ಮೇಲೆ ನೇಮಿಸಿಕೊಂಡು ಸೇವಾ ಭದ್ರತೆ ಒದಗಿಸುವ ಭರವಸೆಯನ್ನ ನೀಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಇದೊಂದು ವಿಶೇಷ ಪ್ರಕರಣವೆಂದು ಪರಿಗಣಿಸಿ ಈ ಬಗ್ಗೆ ಮರು ವಿಮರ್ಶೆ ಮಾಡಿ ಹಂತ ಹಂತವಾಗಿ ಒಳಗುತ್ತಿಗೆಗೆ ಒಳಪಡಿಸಲು ಅಗತ್ಯ ವರದಿಯನ್ನ ಇಂಧನ ಇಲಾಖೆಯೆಂದು ಪಡೆದುಕೊಳ್ಳಲು ಸೂಚಿಸಿದರು. ಆದರೆ ಅಧಿಕಾರಿಗಳು ಮಾತ್ರ ಈ ಬಗ್ಗೆ ತಲೆ ಕೆಡಿಸಿಕೊಳ್ತಿಲ್ಲ. ಈ ಬಗ್ಗೆ 15 ದಿನದ ನಂತರ ಖುದ್ದು ಮುಖ್ಯಮಂತ್ರಿ ಭೇಟಿ ಮಾಡಿ ಹೊರಗುತ್ತಿಗೆ ನೌಕರರಿಗೆ ನ್ಯಾಯ ಸಿಗುವಂತೆ ಮನವಿ ಮಾಡಿಕೊಳ್ಳುವ ಜೊತೆಗೆ ಗುತ್ತಿಗೆ ಪಡೆಯುವ ಕಂಪನಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಲಾಗುವುದು ಅಂತ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಇಂದ್ರೇಶ್, ರಂಜಿತ್, ಚಂದ್ರೇಶ್, ಚಂದ್ರು, ಕಿರುಗುಂದ, ಶಶಿ, ಸವಿನಯ್, ಗೋಪಾಲ್, ಕೃಷ್ಣ, ಮಹೇಶ್ ಮತ್ತಿತರರು ಉಪಸ್ಥಿತರಿದ್ದರು. Prakash Bakki, NKS4 news bureau, Chikkamagaluru.
ಈ ಕೂಡಲೇ ನಮಗೆ ನಾಳೆ ಕಡೂರಿನಲ್ಲಿ ಮಾಜಿ ಶಾಸಕರೊಬ್ಬರು YSV ದತ್ತ, ಅದರಲ್ಲಿ ಮುಚ್ಚಿಡೋದೇನಿದೆ, YSV ದತ್ತ ಅವರು ಕೂಡ 2014 ಕಾಂಗ್ರೆಸ್ ಸರ್ಕಾರ ಇರಬೇಕಾದ್ರೆ ಇದೇ ನೌಕರರ ಪರವಾಗಿ ಹೋರಾಟಗಳನ್ನು ನಡೆಸಿದ್ದಾರೆ. ಅವರಿಗೂ ಇವತ್ತು ಬಂದ್ಬಿಟ್ಟು ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಿದೆ. ನಾಳೆ ನಮ್ಗೆ ಅಲ್ಲಿ ಕರೆದಿದ್ದಾರೆ. ನಾನು ಅಲ್ಲಿ YSV ದತ್ತ ಅವ್ರ ಹತ್ರ ಕೂಡ ಮಾತಾಡಿ ಆ ದಾಖಲಾತಿಗಳನ್ನ ತಗೊಂಡು ಈಗ ಮೊನ್ನೆ ಸಚಿವರು ಬಂದಾಗ ನಾವು ಮನವಿಯನ್ನು ಕೊಟ್ಟಿದ್ವಿ. ಆ ಮನವಿಗೆ ಸಚಿವರು ಮತ್ತೊಮ್ಮೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈ ದಾಖಲಾತಿಗಳನ್ನ ನೋಡ್ಕೊಂಡು ನಾವು ಮುಂದೆ ಇಡೀ ಜಿಲ್ಲೆಯಲ್ಲಿ ಈಗ ಹೆಚ್ಚು ಕಡಿಮೆ ಎಷ್ಟು ಜನ ಇದ್ದಾರೆ ಚಂದ್ರು ನಮ್ಮ ಜಿಲ್ಲೆಯಲ್ಲಿ?
308.
ಈಗ ಇವ್ರನ್ನೆಲ್ಲ ಸೇರಿಸ್ಕೊಂಡು ನಾವು ಉತ್ತರ ಕರ್ನಾಟಕದವ್ರನ್ನು ಸೇರಿಸ್ಕೊಂಡು ಇವ್ರನ್ನ ಸಂಪೂರ್ಣವಾಗಿ ನಾವು ಸರ್ಕಾರ ಸಕಾರಾತ್ಮಕವಾಗಿ ಆಲ್ರೆಡಿ ಸ್ಪಂದಿಸಿದೆ. ಆದ ಕಾರಣ ಅಧಿಕಾರಿಗಳ ಗುತ್ತಿಗೆಯ ಕಾಲಾವಧಿ ನಮ್ದು ಮುಗಿದಿದೆ ಅಂತ 5 ವರ್ಷನೋ 10 ವರ್ಷನೋ ಇವ್ರನ್ನ ಕತ್ತೆಗಳ ರೀತಿ ಪ್ರಾಣಿ ಹೋಲಿಸಬಾರ್ದು, ಅದೊಂದು ರೀತಿ ಪ್ರಾಣಿ ಪಾಪ ಅದನ್ನು ಹೋಲಿಸಬಾರ್ದು. ಆದ್ರೆ ಅದಕ್ಕೂ ಹೆಚ್ಚಾಗಿ ಇವ್ರ ಹತ್ರ ದುಡಿಸ್ಕೊಂಡು ಇವ್ರನ್ನ ಮಧ್ಯರಾತ್ರಿ ರಸ್ತೆಯಲ್ಲಿ ಇವತ್ತು ಕೈ ಬಿಟ್ಟಿದ್ದಾರೆ. ಆದ ಕಾರಣ ಇಂಥ ಕಂಪನಿಗಳನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಮುಂದಿನ ದಿನಗಳಲ್ಲಿ ಇಂಥ ಅನ್ಯಾಯಗಳು ಎಲ್ಲ ನೌಕರರು ಇರ್ಬೋದು, ಮೆಸ್ಕಾಂ ಮುಂದೆ ನಾನು ಮಾತಾಡ್ತಲ್ಲ, ಇವ್ರ ಜೊತೆ ಮೊದಲಾಗಿದೆ, ಇನ್ನು ಆಗ್ಬಾರ್ದು. ಈಗ ಆಗಿರೋದಕ್ಕೆ ಪರ್ಯಾಯ ಮತ್ತು ಉತ್ತರ ಬೇಕು ಅನ್ನೋದು ಕಂಡುಕೊಳ್ಳಲಿಕ್ಕೆ ನಾವು ಈಗ ಕಳೆದ ಕೆಲವು ತಿಂಗಳುಗಳಿಂದ ಇದು ನ್ಯಾಯಯುತವಾದ ಸಂವಿಧಾನ ಪರವಾಗಿ, ಇನ್ನು ಅಹಿಂಸಾ ಪರವಾಗಿ ಹೋರಾಟಗಳು ಅಂದ್ರೆ ನಡೀತಾ ಇದೆ. ಏನು ಪತ್ರಿಕಾ ಮಾಧ್ಯಮದ ಮುಖಾಂತರ, ಪತ್ರಿಕಾ ಹೇಳಿಕೆ ಮುಖಾಂತರ, ಬರವಣಿಗೆ ಮುಖಾಂತರ, ಅಧಿಕಾರಿಗಳ ಮುಖಾಂತರ ನಡೀತಾ ಇದೆ. ಅದರಲ್ಲಿ ಕಳೆದ ನಮಗೂ ದ್ವೇಷ ಇದ್ದೇ ಇದೆ.
ಸರ್, ನೀವೀಗ ಸರ್ಕಾರದ ವಿರುದ್ಧ ಅಲ್ಲ, ಅಧಿಕಾರಿಗಳ ವಿರುದ್ಧ ಹೋರಾಟಕ್ಕಿಳಿದಿರ.
ಹೌದು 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 ಹೌದು. ಸರ್ಕಾರ ಹೇಳಿರುವುದನ್ನ, ಸರ್ಕಾರ ತೋರಿಸಿರುವುದನ್ನ ಮಾಡ್ಲಿಕ್ಕೆ ಇರೋದು ಅಧಿಕಾರಿಗಳು. ಈ ಅಧಿಕಾರಿಗಳು AC room ನಲ್ಲಿ ಕೂತ್ಕೊಂಡು ಕೆಳವರ್ಗದಲ್ಲಿರೋರ್ನ ಅವರು ಕೊಡೋ ಆಧಾರಗಳು, ಅವರು ಕೊಡೋ ಸಮೀಕ್ಷೆ ಮೇಲೆ ಅಧಿಕಾರಿಗಳು, ಮೇಲ್ಮಟ್ಟದ ಅಧಿಕಾರಿಗಳು ಸೈನ್ ಮಾಡಿ ಕಳಿಸ್ತಾರೆ. ಇದು ನಿಲ್ಲಬೇಕು ಈ ಕೂಡಲೇ. ಇದೊಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಮತ್ತು ನ್ಯಾಯಾಲಯ ಹೇಳಿರೋದನ್ನ ಚಾಚು ತಪ್ಪದೆ ಅಧಿಕಾರಿಗಳು ಇಂಪ್ಲಿಮೆಂಟ್ ಮಾಡ್ಕೊಡ್ಬೇಕು.
ಮೂಡಿಗೆರೆ ತಾಲೂಕಲ್ಲಿ ಎಷ್ಟು ಜನ?
ಹೋಗಿ ಈ ಗುಡ್ಡಕ್ಕೆ ಹೋಗು, ಆ ಗುಡ್ಡಕ್ಕೆ ಹೋಗು ಅಂತಾರೆ. ಇವರಾಗಿದ ತಕ್ಷಣ ಅದು ಹಂಗಲ್ಲ ಹಿಂಗೆ ಅಂತ ಪ್ರಶ್ನೆ ಮಾಡ್ತಾರೆ, ಮರು ಪ್ರಶ್ನೆ. ಈ ಮರು ಪ್ರಶ್ನೆ ಮಾಡುವವರು ಇರಬಾರ್ದು ಅಂತಾನೆ ಅಧಿಕಾರಿಗಳು ಮತ್ತೆ ಈ ಗುತ್ತಿಗೆ ಕಂಪನಿಗಳು ಇವರಿಬ್ಬರು ಒಪ್ಪಂದ ಮಾಡ್ಕೊಂಡಿರ್ತಾರೆ, ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರ್ತಾವ್ರಲ್ಲಿ, ಇದಿಷ್ಟಿಷ್ಟು ಇಂತಿಷ್ಟು ಅಂತೇಳಿ. ಯಾಕಂದ್ರೆ ಇವ್ರಿಗೆಲ್ಲ ಗೊತ್ತಿರುತ್ತೆ ವೈರಿಗೆ ಎಷ್ಟು, ಕಂಬಕ್ಕೆ ಎಷ್ಟು, ಎಲ್ಲಿಂದ ಬರೋದು, ಎಷ್ಟಾಗುತ್ತೆ ಎಲ್ಲ. ಇವ್ರು ಎಲ್ಲಿ ಬಾಯಿ ಬಿಟ್ಟು ಹೇಳ್ಬಿಡ್ತಾರೆ ಅಂತ ಹೇಳಿದ್ರೆ ಅವ್ರು ಸತ್ಯಾಂಶ ಕಪ್ಪು ಮುಖ ಹೊರಗಡೆ ಗೊತ್ತಾಗುತ್ತೆ ಅಂತೇಳಿ ಅದಕ್ಕೆ ಇವ್ರನ್ನ ಹೊರಗಡೆ ಇಟ್ಟು ಬಿಡ್ತಾರೆ.